ನೀವು ನಿಮ್ಮ ಲೈಫಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಆಗಬೇಕು ಅಂತ ಈ ವಿಡಿಯೋ ಕ್ಲಿಕ್ ಮಾಡಿದ್ದೀರಾ ಅಂದ್ರೆ ಶ್ರೀಮಂತ ವ್ಯಕ್ತಿಯಾಗಲು ಬೇಕಾಗಿರುವ ಮೈಂಡ್ ಸೆಟ್ ಈ ವಿಡಿಯೋ ನಿಮಗೆ ಖಂಡಿತ ನೀಡಲಿದೆ. ನೀವು ಎಂದಾದರೂ ಯೋಚಿಸಿದ್ದೀರಾ? ನಮ್ಮ ಜೀವನದಲ್ಲಿ ಎರಡು ರೀತಿಯ ವಿಭಿನ್ನ ಪ್ರಪಂಚಗಳಿವೆ. ಒಂದು ಬಡತನ, ಇನ್ನೊಂದು ಶ್ರೀಮಂತಿಕೆಯ ಪ್ರಪಂಚ. ನೀವು ಯಾವುದನ್ನು ಆರಿಸುತ್ತೀರಿ? ಕಮೆಂಟ್ ಮಾಡಿ. ಆದರೆ ನನಗೆ ಗೊತ್ತು ನೀವೆಲ್ಲ ಶ್ರೀಮಂತಿಕೆಯನ್ನು ಆರಿಸುತ್ತೀರಿ ಎಂದು, ಯಾಕಂದ್ರೆ ಯಾರು ಕೂಡ ಬಡವರಾಗಿರಲು ಇಷ್ಟಪಡೋದಿಲ್ಲ. ನಾವು ಕೇವಲ ಶ್ರೀಮಂತರಾಗಬೇಕು ಅಂದುಕೊಂಡರೆ ಆಗುವುದಿಲ್ಲ. ಮೊದಲನೆಯದಾಗಿ ಅದೇ ರೀತಿಯ ಮೈಂಡ್ ಸೆಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಕಥೆಯು ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪುಸ್ತಕದಿಂದ ಪ್ರೇರಿತವಾಗಿದೆ. ಇದು ಹಣಕಾಸು ಜ್ಞಾನ ಮತ್ತು ಯಶಸ್ಸು ಸಾಧಿಸಲು ಬೇಕಾದ ಪ್ರಮುಖ ಅಂಶಗಳನ್ನು ನೀಡುತ್ತದೆ. ಹಾಗಾದ್ರೆ ಸಮಯ ವೇಸ್ಟ್ ಮಾಡದೆ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನು ಮುಂದೆಯೂ ನೋಡಬೇಕು ಅಂದ್ರೆ ನಮ್ಮ ಚಾನೆಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಈ ರಿಚ್ ಡ್ಯಾಡ್ ಮತ್ತು ಪೂರ್ ಡ್ಯಾಡ್ ಕಥೆಯಲ್ಲಿ ಎರಡು ಅಪ್ಪಂದಿರ ಜೀವನದ ಪಾಠಗಳು ಬರುತ್ತದೆ. ಬಡತನದ ಪಾಠ ಮತ್ತು ಶ್ರೀಮಂತಿಕೆಯ ಪಾಠ. ಇದು ಒಬ್ಬ ಬಾಲಕನ ಜೀವನದ ಕಥೆಯಾಗಿರುತ್ತೆ. ಈ ಬಾಲಕನಿಗೆ ಎರಡು ರೀತಿಯ ಅಪ್ಪಂದಿರು. ಇಬ್ಬರು ಒಂದೊಂದು ರೀತಿಯಾಗಿ ಜೀವನದ ಪಾಠಗಳನ್ನು ಮಾಡುತ್ತಾರೆ. ಒಬ್ಬ ಪೂರ್ ಡ್ಯಾಡ್ ಶ್ರೇಷ್ಠವಾದ ವಿದ್ಯಾವಂತ, ಉತ್ತಮ ಉದ್ಯೋಗಸ್ಥ, ಆದರೆ ಹಣಕಾಸು ವಿಷಯದಲ್ಲಿ ಹೆಚ್ಚಿನ ಜ್ಞಾನವಿಲ್ಲ. ಹಣವನ್ನು ಹೇಗೆ ದುಡಿಸಬೇಕೆಂಬುದು ಗೊತ್ತಿಲ್ಲ. ಇನ್ನೊಬ್ಬ ರಿಚ್ ಡ್ಯಾಡ್, ಇವರು ಹೆಚ್ಚು ಓದಿಲ್ಲ, ಆದರೆ ಹಣವನ್ನು ಹೇಗೆ ಕೆಲಸ ಮಾಡಿಸಿ ಅದರಿಂದ ಶ್ರೀಮಂತನಾಗಬೇಕೆಂಬ ದೊಡ್ಡ ಜ್ಞಾನವಿದೆ. ಆದರೆ ತುಂಬಾ ಜನ ಅಂದುಕೊಂಡಿರುತ್ತಾರೆ, ಒಳ್ಳೆ ಶಿಕ್ಷಣ ಪಡೆದರೆ ಸಾಕು, ನಾವು ಒಳ್ಳೆಯ ಕೆಲಸ ಪಡೆದು ಶ್ರೀಮಂತರಾಗಬಹುದೆಂದು. ಆದರೆ ನಿಜವಾಗಿ ಹೇಳಬೇಕು ಅಂದ್ರೆ ಶಿಕ್ಷಣ ಮಾತ್ರ ಮುಖ್ಯ ಅಲ್ಲ, ಹಣಕಾಸಿನ ಜ್ಞಾನವೂ ಅತಿ ಮುಖ್ಯ. ಆದರೆ ಇವುಗಳನ್ನು ನಮ್ಮ ಶಾಲಾ ಕಾಲೇಜುಗಳಲ್ಲಿ ಹೇಳಿಕೊಡುವುದಿಲ್ಲ. ಈ ಕಥೆಯಲ್ಲಿ ಪೂರ್ ಡ್ಯಾಡ್ನ ಜೀವನವು ಹಾಗೇ ಇರುತ್ತದೆ. ಏನಾದರೂ ಸಾಧಿಸಬೇಕು ಅಂದರೆ ಉನ್ನತ ಶಿಕ್ಷಣ ಪಡೆಯಬೇಕು, ಅದು ಆದಮೇಲೆ ಒಳ್ಳೆಯ ಉದ್ಯೋಗ ಪಡೆಯಬೇಕು. ಹಣ ನಮ್ಮನ್ನು ಹಾಳು ಮಾಡುತ್ತದೆ, ಹೆಚ್ಚು ಸಂಪತ್ತಿನ ಬಗ್ಗೆ ಯೋಚಿಸುವುದೇ ತಪ್ಪು ಎಂದು ಪೂರ್ ಡ್ಯಾಡ್ ಹೇಳ್ತಾರೆ. ಆದರೆ ಶ್ರೀಮಂತ ಡ್ಯಾಡ್ ನಂಬಿಕೆ ಈ ರೀತಿ ಇರುತ್ತೆ. ಹಣವನ್ನು ನಿಯಂತ್ರಣದಲ್ಲಿಡಲು ಕಲಿಯಿರಿ. ನಿಮ್ಮ ಬಳಿ ಎಷ್ಟು ಹಣ ಉಳಿಸಲಾಗುತ್ತದೆ ಅಷ್ಟು ಉಳಿಸಲು ಪ್ರಯತ್ನಿಸಿ. ಅಷ್ಟೇ ಅಲ್ಲದೆ ಆ ಹಣವನ್ನು ನಿಮಗೋಸ್ಕರ ಕೆಲಸ ಮಾಡಿಸಲು ಉಪಯೋಗಿಸಿ. ಜೀವನ ಪೂರ್ತಿ ನೀವು ಉದ್ಯೋಗ ಮಾಡುತ್ತಿದ್ದರೆ ನೀವು ಎಂದಿಗೂ ಶ್ರೀಮಂತ ಆಗುವುದಿಲ್ಲ. ಸ್ವಲ್ಪ ತಮ್ಮ ಬುದ್ಧಿವಂತಿಕೆ ಬಳಸಿ ಹಣವನ್ನು ದುಡಿಸಲು ಶುರು ಮಾಡಿದರೆ ನೀವು ಶ್ರೀಮಂತರಾಗುತ್ತೀರಿ ಎಂದು ರಿಚ್ ಡ್ಯಾಡ್ ಅವರ ದೃಢವಾಗಿ ನಂಬಿರುತ್ತಾರೆ. ಶಾಲಾ ಕಾಲೇಜುಗಳು ನಮಗೆ ಬೇಕಾದ ಹಣಕಾಸಿನ ಬಗ್ಗೆ ಕಲಿಸುವುದಿಲ್ಲ. ಶಾಲೆಗಳಲ್ಲಿ ನಮಗೆ ಕೆಲಸ ಪಡೆಯಲು ಬೇಕಾದ ವಿದ್ಯೆಯನ್ನು ಮಾತ್ರ ಕಲಿಸುತ್ತಾರೆ. ಆದರೆ ಹಣವನ್ನು ಹೇಗೆ ಸಂಪಾದಿಸಬೇಕು ಮತ್ತು ಆ ಹಣದಿಂದ ನಾವು ಹೇಗೆ ಶ್ರೀಮಂತರಾಗಬಹುದು ಎಂದು ತಿಳಿಸುವುದಿಲ್ಲ. ಬಹುತೇಕ ಜನರು ಕಾಲೇಜು ಅಥವಾ ವಿದ್ಯಾಭ್ಯಾಸ ಮುಗಿದ ನಂತರ ಕೆಲಸ ಹುಡುಕಲು ಪ್ರಾರಂಭಿಸುತ್ತಾರೆ ಮತ್ತು ಸಂಬಳಕ್ಕಾಗಿ ದುಡಿಯುತ್ತಾರೆ. ಆದರೆ ಶ್ರೀಮಂತರು ಹಣವನ್ನು ಹೂಡಿಕೆ ಮಾಡಿ ಅದನ್ನು ಹೆಚ್ಚು ಮಾಡುವುದನ್ನು ಕಲಿಯುತ್ತಾರೆ. ನೀವು ಶಾಲೆಯಲ್ಲಿ ವಿದ್ಯೆ ಕಲಿತರೂ ಅದರ ಜೊತೆ ಹಣಕಾಸಿನ ಜ್ಞಾನವೂ ಅತ್ಯವಶ್ಯಕ. ಏಕೆಂದರೆ ನಮಗೆ ಜೀವನ ಮಾಡಲು ಹಣ ತುಂಬಾ ಅವಶ್ಯಕವಾಗಿರುತ್ತದೆ.
ಸಾಮಾನ್ಯ ಜನರು ಉದ್ಯೋಗ ಮಾಡಿ ದುಡಿದು ಜೀವನ ನಡೆಸುತ್ತಾರೆ. ಆದರೆ ಇಲ್ಲಿ ಅವರಿಗೆ ಸರಿಯಾಗಿ ಸಮಯ ಇರುವುದಿಲ್ಲ. ದಿನದಲ್ಲಿ ಒಂಬತ್ತರಿಂದ ಆರು ಗಂಟೆ ಕೆಲಸವೇ ಮಾಡಬೇಕಾಗುತ್ತದೆ. ಆದರೆ ಅವರಿಗೆ ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಮಾತ್ರ ಸಿಗುತ್ತದೆ. ಆದರೆ ಶ್ರೀಮಂತರು ಹಾಗಲ್ಲ, ದುಡ್ಡು ನಮಗಾಗಿ ಹೇಗೆ ಕೆಲಸ ಮಾಡುತ್ತದೆ ಅದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಆ ಹಣವನ್ನು ಹೆಚ್ಚು ಲಾಭ ಕೊಡುವ ಹಾಗೆ ಹೂಡಿಕೆ ಮಾಡುತ್ತಾರೆ. ಅವರು ಏನು ಕೆಲಸ ಮಾಡದೆ ಸುಮ್ಮನೆ ಕೂತಿದ್ದರೂ ಸಹ ಹಣ ಅವರಿಗೆ ದುಡಿಯುತ್ತಿರುತ್ತದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಬಡವರು ನಾನು ಉತ್ತಮ ಉದ್ಯೋಗ ಪಡೆದು ಹತ್ತು ವರ್ಷಗಳಲ್ಲಿ ಉತ್ತಮ ಸಂಬಳ ಪಡೆಯುತ್ತೇನೆ ಎಂದು ಯೋಚಿಸಿದರೆ, ಅದೇ ಶ್ರೀಮಂತರು ನಾನು ಈ ಹತ್ತು ವರ್ಷಗಳಲ್ಲಿ ನನ್ನ ಹಣವನ್ನು ಒಳ್ಳೆಯ ಲಾಭ ಬರುವ ಕಡೆ ಹೂಡಿಕೆ ಮಾಡಿ ನನಗೆ ಹೆಚ್ಚು ಆದಾಯ ಬರುವಂತೆ ಮಾಡುತ್ತೇನೆ. ಇದು ಶ್ರೀಮಂತರ ಮೈಂಡ್ ಸೆಟ್ ಆಗಿರುತ್ತೆ. ಹಾಗಾಗಿ ಕೆಲಸ ಸಿಗಲು ಕಾದು ಕುಳಿತರೆ ಜೀವನ ತುಂಬಾ ಕಷ್ಟವಾಗಿ ಹೋಗುತ್ತದೆ. ಬದಲಾಗಿ ಆ ಸಮಯದಲ್ಲಿ ಕೆಲವು ಸ್ಕಿಲ್ಸ್ಗಳನ್ನು ಕಲಿಯಿರಿ. ಅದರಿಂದ ಹೆಚ್ಚು ಹಣವನ್ನು ಮಾಡುವ ದಾರಿ ಕಲಿತು ಮತ್ತು ಆ ಹಣವನ್ನು ನಿಮಗಾಗಿ ದುಡಿಯಲು ಮಾಡಬಹುದು. ಬಡವರು ಮಾಡುವ ದೊಡ್ಡ ತಪ್ಪುಗಳು. ಬಡ ಜನರಿಗೆ ಸ್ವಲ್ಪ ಹಣ ಬಂದರೂ ಆ ಹಣವನ್ನು ಕಾರು, ಬೈಕ್, ಫೋನ್ ಈ ರೀತಿ ಬೇಕಾದ ವಸ್ತುಗಳನ್ನು ತೆಗೆದುಕೊಳ್ಳುತ್ತಾರೆ ಹಾಗೂ ದುಬಾರಿ ವಸ್ತುಗಳು ಆಸ್ತಿ ಎಂದು ಭಾವಿಸುತ್ತಾರೆ. ಆದರೆ ತಿಳಿದುಕೊಳ್ಳಿ, ಇವು ಯಾವುದು ಕೂಡ ನಿಮ್ಮ ಆಸ್ತಿಯಾಗಿರುವುದಿಲ್ಲ. ಇದೆಲ್ಲ ನಿಮ್ಮ ಖರ್ಚು ಆಗಿರುತ್ತದೆ. ಇದರಿಂದ ನಿಮಗೆ ಯಾವುದೇ ಲಾಭ ಬರುವುದಿಲ್ಲ. ಹಾಗಾದ್ರೆ ನಿಜವಾದ ಆಸ್ತಿ ಯಾವುದು? ಏನು ಮಾಡಬಹುದು? ನಿಮ್ಮ ಬಳಿ ಹಣವಿದ್ದರೆ ಒಂದು ಮನೆ ಕಟ್ಟಿ ಆ ಮನೆಯನ್ನು ಬಾಡಿಗೆ ಬಿಡುವುದು, ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡುವುದು, ಬಿಸಿನೆಸ್ ಮಾಡುವುದು, ಚಿನ್ನ ಖರೀದಿ, ಇದೆಲ್ಲ ನಿಮಗೆ ಒಂದು ಅಸೆಟ್ ಆಗಿರುತ್ತದೆ. ಇವುಗಳು ನಿಮಗೆ ಫ್ಯೂಚರಲ್ಲಿ ಒಂದು ಒಳ್ಳೆಯ ರಿಟರ್ನ್ ಅನ್ನು ನೀಡುತ್ತದೆ. ಇದೇ ಹಣವನ್ನು ನೀವು ಕಾರು, ಬೈಕ್, ಫೋನ್ಗಳ ಮೇಲೆ ಇನ್ವೆಸ್ಟ್ ಮಾಡಿದರೆ ಆ ಹಣವು ಅದರ ವ್ಯಾಲ್ಯೂ ಫ್ಯೂಚರಲ್ಲಿ ಕಡಿಮೆಯಾಗುತ್ತದೆ ಹೊರತು ಜಾಸ್ತಿಯಾಗುವುದಿಲ್ಲ. ಹಾಗಾಗಿ ನಿಮ್ಮ ಹಣವನ್ನು ಬಳಸಿ ನೀವೇ ಬಡವರಾಗುವ ಬದಲು ನಿಮ್ಮ ಆದಾಯವನ್ನು ಹೆಚ್ಚಿಸುವ ಆಸ್ತಿಗಳ ಮೇಲೆ ಇನ್ವೆಸ್ಟ್ ಮಾಡಿದರೆ ತುಂಬಾ ಒಳ್ಳೆಯದು. ಸಾಮಾನ್ಯ ಜನರು ಅವರ ಮಾಡುವ ಕೆಲಸದ ಸಂಪಾದನೆಯೇ ಮುಖ್ಯ ಎನ್ನುತ್ತಾರೆ. ಆದರೆ ಶ್ರೀಮಂತರು ಹಣವನ್ನು ಹೇಗೆ ಹೂಡಿಕೆ ಮಾಡಿ ಕೆಲಸ ಮಾಡಿಸಬಹುದು ಮತ್ತು ಅದರಿಂದ ಹೇಗೆ ಹೆಚ್ಚಿನ ಲಾಭ ತೆಗೆಯಬಹುದು ಎಂಬುದರ ಬಗ್ಗೆ ಯೋಚಿಸುತ್ತಾರೆ. ಉದಾಹರಣೆಗೆ ಹೇಳುವುದಾದರೆ, ಬಡವರು ನಾನು ಹಗಲು ರಾತ್ರಿ ಕೆಲಸ ಮಾಡಿ ಹೆಚ್ಚು ಸಂಬಳ ಪಡೆಯುತ್ತೇನೆ ಅಂದುಕೊಳ್ಳುತ್ತಾರೆ. ಆದರೆ ಶ್ರೀಮಂತರು ನಾನು ಈ ಹಣವನ್ನು ಹೂಡಿಕೆ ಮಾಡಿ ಹೊಸ ಆದಾಯದ ಮಾರ್ಗಗಳನ್ನು ಮತ್ತು ಹೊಸ ಬಿಸಿನೆಸ್ಗಳನ್ನು ಶುರು ಮಾಡುತ್ತೇನೆ ಎಂದು ಯೋಚಿಸುತ್ತಾರೆ. ಹಾಗಾಗಿ ನೀವು ದುಡಿದ ಹಣವನ್ನು ಹೆಚ್ಚು ಖರ್ಚು ಮಾಡದೆ ಅದನ್ನು ಮತ್ತಷ್ಟು ಹಣ ತರುವಂತ ದಾರಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಬಡವರು ಹಣಕಾಸಿನ ವಿಚಾರಗಳಲ್ಲಿ ತುಂಬಾ ಸೇಫ್ ಆಗಿ ಇರಲು ಪ್ರಯತ್ನಿಸುತ್ತಾರೆ. ಉದಾಹರಣೆಗೆ ಬಡವರು ಹೆಚ್ಚು ರಿಟರ್ನ್ ಕೊಡುವ ಅಸೆಟ್ಗಳಲ್ಲಿ ಹೂಡಿಕೆ ಮಾಡುವುದಿಲ್ಲ, ಏಕೆಂದರೆ ಹಣ ಎಲ್ಲಿ ಲಾಸ್ ಆಗುತ್ತದೆ ಎಂದು. ಆದರೆ ಅದೇ ಶ್ರೀಮಂತರು ಯಾವುದೇ ಅಸೆಟ್ ಅಥವಾ ಬಿಸಿನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡುವ ಮೊದಲು ಅದರ ಬಗ್ಗೆ ಸರಿಯಾಗಿ ಅಧ್ಯಯನ ಮಾಡಿ ನಂತರ ಚಿಂತಿಸದೆ ಅದರಲ್ಲಿ ಹೂಡಿಕೆ ಮಾಡಿ ಒಳ್ಳೆಯ ಆದಾಯ ತೆಗೆಯುತ್ತಾರೆ. ಅದರಲ್ಲಿ ಅವರಿಗೆ ಲಾಸ್ ಆಧಾರ ಕೂಡ ಒಂದು ಪಾಠದ ರೀತಿ ಅವರು ತೆಗೆದುಕೊಳ್ಳುತ್ತಾರೆ.
ಬಡವರು ಬಡವರಾಗಿಯೇ ಇರಲು ಮುಖ್ಯ ಕಾರಣ ಏನೆಂದರೆ, ತಮ್ಮ ಬಳಿ ಹಣ ಇಲ್ಲ ಅಂದರೂ ಐಷಾರಾಮಿ ಜೀವನ ನಡೆಸಲು ಪ್ರಯತ್ನಿಸುತ್ತಾರೆ. ಬಡವರು ತಮಗೆ ಹಣ ಬರುವ ಮುನ್ನವೇ ಸಾಲಗಳನ್ನು ಮಾಡಿ ತಮ್ಮ ಅಗತ್ಯಕ್ಕಿಂತ ಮೀರಿ ಖರ್ಚನ್ನು ಮಾಡುತ್ತಾರೆ ಹಾಗೂ ವಸ್ತುಗಳನ್ನು ಖರೀದಿಸುತ್ತಾರೆ. ಅದೇ ಶ್ರೀಮಂತರಿಗೆ ಯಾವುದಾದರೂ ಹಣ ಬಂದರೆ ಆ ಹಣವನ್ನು ಮೊದಲು ಹೂಡಿಕೆಗೆ ಬಳಸುತ್ತಾರೆ. ಮತ್ತೆ ಆ ಹಣದ ಲಾಭದಿಂದ ಬಂದ ಆದಾಯದಲ್ಲಿ ಸ್ವಲ್ಪ ಭಾಗ ಖರ್ಚು ಮಾಡುತ್ತಾರೆ. ಉದಾಹರಣೆಗೆ, ಬಡವರು ಹೊಸ ಐಫೋನ್ ಖರೀದಿಸಲು ಸಾಲ ತೆಗೆದುಕೊಳ್ಳೋಣ ಎಂದು ಯೋಚಿಸುತ್ತಾರೆ ಮತ್ತು ಈಗಿನ ದಿನಗಳಲ್ಲಿ ಆಗುತ್ತಿರುವುದು ಅದೇ. ಆದರೆ ಶ್ರೀಮಂತರ ಯೋಚನೆ, ನಾನು ಹೊಸ ಆನ್ಲೈನ್ ಬಿಸಿನೆಸ್ ಪ್ರಾರಂಭಿಸಿ ಅದರಿಂದ ಬಂದ ಲಾಭದಿಂದ ಹೊಸ ಫೋನ್ ಖರೀದಿಸುತ್ತೇನೆ ಎಂದು ಥಿಂಕ್ ಮಾಡುತ್ತಾರೆ. ಹೌದು, ನೀವು ಐಷಾರಾಮಿ ಜೀವನ ನಡೆಸಬಹುದು. ಆದರೆ ಮೊದಲು ನಿಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳಿ. ಕೊನೆಯದಾಗಿ ನೀವು ಈ ವಿಡಿಯೋ ಹಾಗೂ ರಿಚ್ ಡ್ಯಾಡ್ ಮತ್ತು ಪೂರ್ ಡ್ಯಾಡ್ ಪುಸ್ತಕದಿಂದ ಕಲಿಯುವ ಮುಖ್ಯ ಅಂಶ ಏನೆಂದರೆ, ನೀವು ಈ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪಾಠಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಿಮ್ಮ ಹಣವನ್ನು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವುದನ್ನು ಕಲಿಯಿರಿ. ನೀವು ಸ್ವಲ್ಪ ತಮ್ಮ ಬುದ್ಧಿ ಬಳಸಿದರೆ ಹಣ ತಮಗೆ ದುಡಿಯಲು ಪ್ರಾರಂಭಿಸುತ್ತದೆ. ಸುಮ್ಮನೆ ಹಣವನ್ನು ಬೇಡದೇ ಇರುವ ವಸ್ತುಗಳ ಮೇಲೆ ಖರ್ಚು ಮಾಡಬೇಡಿ. ಅದೇ ಹಣವನ್ನು ನಿಮಗೆ ಆದಾಯ ಕೊಡುವಂತಹ ಅಸೆಟ್ಗಳ ಮೇಲೆ ಹಾಕಿ. ಈ ವಿಡಿಯೋ ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ. ಹೇಳಿರುವ ಪ್ರತಿಯೊಂದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಆಗ ಮಾತ್ರ ನೀವು ಒಬ್ಬ ಶ್ರೀಮಂತ ವ್ಯಕ್ತಿ ಆಗಲು ಸಾಧ್ಯ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಶೇರ್ ಮಾಡಿ. ಇದೇ ರೀತಿ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.